ಹಾಯ್, ಹಲೋ, ನಮಸ್ತೆ, ನಮಸ್ಕಾರ. ನಮ್ಮ Marco ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ವಾಗತ. ನೀವು ನೋಡ್ತಾ ಇರ್ಬೋದು, ನಾವೀಗ ಬಿ ಆರ್ ಆಡ್ತಿದ್ವಿ. ಹಾಗೂ ಈ ಬಿ ಆರ್ನ ಸೋಲಾರ್ ಮ್ಯಾಪ್ನಲ್ಲಿ ನಾವು ಎಷ್ಟು ಕಿಲ್ ಹೊಡ್ತೀವೋ ಬರ್ತೀವೋ ಗೊತ್ತಿಲ್ಲ, ಬಟ್ ಇಲ್ಲಿ ಗ್ಲಿಚ್ ಆಗುತ್ತೆ. ಈ ಗ್ಲಿಚನ್ನ ತೋರ್ಸೋಕ್ಕೋಸ್ಕರ ಇವಾಗ ಮಾಡ್ತೀವಿ. ಮತ್ತು ನಮ್ಮ ಚಾನಲ್ಗೆ ಯಾರು ಹೊಸಬ್ರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾವು ಇಲ್ಲಿ ಈಗ ಹೇಳ್ತಿರೋ ದೃಶ್ಯ ಕಾಣ್ಬೋದು, ಮತ್ತೇನಿಲ್ಲ. ಹಾಗೂ ಇಲ್ಲಿ ನಮಗೆ ಅಯ್ಯೋ, ಇಲ್ಲಿ ಎನಿಮಿ ಆಗತ್ತಾನ, ಪರವಾಗಿಲ್ಲ. ಬಟ್ ಇಲ್ಲಿ ಸೈಡಲ್ಲಿ ಇಳಿದು ಗನ್ ಲೂಟ್ ಮಾಡಿ ಇಟ್ಕೊಳೋಣ. ಗನ್ನು ಗನ್ನು ಬ್ಯಾಗ್ ಸಿಗ್ತಿ ಲೆವೆಲ್ ಟೂದು, ಆದರೆ ಲೆವೆಲ್ ತ್ರೀ ಬ್ಯಾಗ್ ಸಿಕ್ತು. ಬ್ಯಾಗ್ ತಗೊಂಡು ಗನ್ ತಗೊಂಡು ಎಮ್ ಸಿಕ್ಸ್ಟಿ ಗನ್ ಸಿಕ್ತು ಅಂತ ಇಂತು. ಮತ್ತು ಇಲ್ಲೇನಿಲ್ಲ. ಆಯ್ ಹೋಗಲ್ಲ, ಬೇಡ ಬೇಡ. ಹಾಂ, ಎಮ್ ಫೋರ್ ಒನ್ ಗನ್ ಸಿಕ್ತು. ಹಾಗೂ ಇದೇ ಒಳ್ಳೆ ಬರ್ತಾಯಿದೆ, ಬರ್ತಿದೆ, ಪರವಾಗಿಲ್ಲ. ಹಾಗೂ ಇಲ್ಲಿ ಎಲ್ಲೇ ಇಲ್ಲಿ ಹೇಳಿದ್ನಲ್ಲ, ಇಲ್ಲೇ ಹೇಳಿದ್ನಲ್ಲ, ಇಲ್ಲಿ ಕಾಣ್ತಾನೆ ಇಲ್ಲ. ಬೇ ಸಿಕ್ಕತ್ ಸಖತ್ತಾಗಿ ಡ್ಯಾಮೇಜ್ ಕೊಟ್ಟನ ಬಾಡಿನ ಮಗ. ಇರಲಿ, ಪರವಾಗಿಲ್ಲ, ಇರ್ಬೇಕು ನಾವು. ಇಲ್ಲೊಂದು ಗ್ಲೋಬಲ್ ಹಾಕಿ ಇದನ್ನ ಇಲ್ಲಿ ಹಾಕ್ಬಿಡೋಣ. ಮತ್ತು ಇಲ್ಲೊಂದು ಸೈಡ್ ಗ್ಲೋಬಲ್ ಹಾಕೊಂಬಿಡೋಣ. ಇಲ್ಲಿ ಕಿಟ್ ಮಾರಿ ಮಾರಿ ಹಾಕಿ ಹಾಕಿ ಹಾಕಿ, ಅಯ್ಯೋ, ಅದನ್ನ ಡ್ಯಾಮೇಜ್ ಕೊಟ್ಟು ಇರಲಿ, ಇಲ್ಲಿ ಎಳಿಬೇಕು ನಾವು. ಹ್ಞೂ ಬೂಸ್ಟರ್ ತ್ಯಾಸ್ ಇಲ್ಲ, ಬೂಸ್ಟ್ ಹಾಕೋಕೆ. ಹ್ಞೂ ಎನಿಮಿ ಬರ್ತಾಂತೇಳಿ ಮೆಡಿಕೇಟ್ ಹಾಕೊಂಬಿಡೋಣ. ಮೆಡಿಕೇಟ್ ಹಾಕ್ಕೊಂಡು ಎಲೆಸ್ ಬರ್ತಾನೆ, ಎಲೆಸ್ ಇಲ್ಲ ನೋಡೋಣ. ಹ್ಞೂ ಹ್ಞೂ ಓ, ನನ್ನ ಹತ್ರ ಇದೈತೆ, ಹಾಕಿ. ಓ, ಸ್ಯಾಂಟಿನೇ ಬಿಟ್ಟೋಗಿನಿ, ಸ್ಯಾಂಟಿನೇ ಬಿಟ್ಟೋಗಿದ್ದಾನೆ ಗಾಯ್ಸ್. ಬಟ್ ಏನಾಗುತ್ತೆ, ಯಾರು ಬರ್ತಾರಲ್ಲ ನೋಡ್ಬೋದು. ಏನಿಲ್ಲ. ಅಯ್ಯೋ, ಏನು ಇಲ್ಯಾಸ್ ಬಂದು ಮಾಡ್ಬಿಟ್ಟ, ಹೆಂಗಾಸ್ ಬಂದಪ್ಪ ಇವ. ಇವನ ಹೆಸರು ಏನೋ ಅಂತ ಇದೆ ಹೊಲ್ರಿ, ನಮಗೆ ಬೇಕು, ನಮ್ಗೆ ಇಂಗ್ಲೀಷ್ ಬರೋದಿಲ್ಲ. ಹೇಗೆ ಹೊಡೆದ್ನ ಅಂತ ನೋಡಕತ್ತೀನಿ ಎಲಿಮಿನೇಷನ್. ಮತ್ತು
Hey.
Guys, ಈ ಕೋಳಿ ಸೌಂಡ್ ಕೇಳ್ತಾ ಇದೆ, ಆಗ ಅದನ್ನ ಕೇಳಕ್ಕೆ ಹೋಗ್ಬಿಡ್ರಿ, ಸುಮ್ಮನೆ ಗೇಮ್ ಪ್ಲೇ ನೋಡಿ. ಯಾವ ಎಣ್ಣೆ ಹೊಡೆದ ಪರವಾಗಿಲ್ಲ, ಇರಲಿ. ಈಗ ಮತ್ತೆ ಒಳ್ಳೆ ರಿವ್ ಆಗಿದ್ದೀನಿ. ಮತ್ತು ಇಲ್ಲಿ ಯಾವ ಗನ್ ಸಿಕ್ಕತ್ತೆ ಇಲ್ಲ, ಹೋಗೋಣ. ಓ, ರಿಜಿನ್ ಗನ್ ಇದೆ ನಮ್ಮ ಹತ್ರ ಆಲ್ರೆಡಿ. ಹಾಗೂ ಇಲ್ಲಿ ಒಂದು ಜಿಂಕ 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 ಜಿಂಕೆ ಜಿಂಕ ಜಿಂಕ ಜಿಂಕಾಲೇ ಅಂತ ಅಂದೆ. ಹಾಗೂ ಇಲ್ಲಿ ನೀವು ನೋಡ್ಬೋದು, ಮತ್ತು ಈ ಜಿಂಕ ಈಗ ಹೋಗಿ ಮಾಯ ಆಗಿತ್ತು. ಮತ್ತು ನಾವೇನಿಲ್ಲ, ಇಲ್ಲೊಂದು ಕಾರ್ ಇರುತ್ತೆ, ಕಾರನ್ನು ತಗೊಂಡು ಈಗ ನಿಮಗೆ ಆ ಕ್ಲಚ್ ತೋರ್ತಕ್ಕಂಥ ಸಮಯ. ಈಗ ನೀವು ಆ ಕ್ಲಚ್ಚನ್ನು ನೋಡಬಹುದು. ಬನ್ನಿ ಗಾಯ್ಸ್, ಆ ಕ್ಲಚ್ ಹೇಗಿದೆ ಅಂತ ತೋರಿಸ್ತೀನಿ. ಸಿಂಪಲ್, ಏನಿಲ್ಲ, ನೀವು ಕ್ಲಚ್ ಮಾಡಿ. ಹಾಗೂ ಅದಕ್ಕೆ ಮುಂದೆ ಟೋಕನ್ ಇದೆ, ಟೋಕನ್ ಎತ್ಕೊಂಡ್ಬಿಡೋಣ. ಮತ್ತು ಇಲ್ಲಿ ಪಿ ನೈನ್ಟೀನ್ ಬೇಕಾಗಿದೆ, ಇರಲಿ, ಆ ಕ್ಲಿಚ್ ಏನಿದೆ ಅಂತ ತೋರಿಸ್ತೀನಿ ಬನ್ನಿ ಗೈಸ್. ಹಾಗೂ ಈ ನಮ್ಮ ಚಾನಲ್ಗೆ ಯಾರು ಹೊಸಬರಾಗಿದ್ದರೆ ಈಗಲೇ ಚಕ್ರ ಮಕರ ಮಾಡಿಬಿಡ್ರಿ, ಮತ್ತೇನಿಲ್ಲ. ಹಾಗೂ ಇಲ್ಲಿ ಟೂ ಹಂಡ್ರೆಡ್ ಕಾಯಿನ್ಸ್ ಸಿಕ್ತು. ಮತ್ತು ಕ್ಲಚ್ ಏನಿಲ್ಲ ಅಂದರೆ ಇದೆ ಗಾಯ್ಸ್. ಹಿಂಗೆ ಸೈಡಲ್ಲಿ ಕಾರ್ ಯಾರು ತೊಳಸ್ತಾರೆ, ಇದೇ ನೋಡಿ ಗಾಯ್ಸ್ ಕ್ಲಚ್ಚು ಅಂತ ಅನ್ಕೊಂಡ್ಕೊಬ್ರಿ. ಇದೆಲ್ಲ ತೋರಿಸ್ತೀನಿ ಇನ್ನು ಮುಂದೆ. ಅದು ಅಡ್ಡ ಬಂತು, ಪರವಾಗಿಲ್ಲ. ನೋಡಿ ಗಾಯ್ಸ್, ಹಿಂಗೆ ಬಳಸ್ಬೇಕು ಇದಕ್ಕಂತಾರೆ ಹೆವಿ ಡ್ರೈವರ್ ಅಂತ. ಮತ್ತೇನಿಲ್ಲ, ಈಗ ನೀವು ನೋಡ್ಬೋದು. ಮತ್ತು ನಾವು ಕಾರನ್ನು ಸ್ಪೀಡಾಗಿ ತಗೊಂಡು ಹೋಗ್ತಾ ಇದ್ವಿ. ಕ್ಲಿಚ್ ಏನಪ್ಪ ಅಂತಂದರೆ ಈಗ ನೋಡ್ಬೋದು ನೀವು ಎಲ್ಲಿಗೆ ಹೋಗ್ತಾ ಇದ್ವಿ ಹೋಗ್ತಾ ಇದ್ವಿ ಹೋಯ್ತಾನೇ ಇದ್ವಿ, ಎಲ್ಲಿಗೆ ಹೋಗ್ತಾ ಇದ್ವಿ ಗೊತ್ತೇ ಇಲ್ಲ. ನೋಡಿ ಗಾಯ್ಸ್, ಇದಕ್ಕೆ ಅಂತಾರೆ ಹೆವಿ ಡ್ರೈವರ್. ಸೈಡ್ನಾಗ ಹೋಗ್ಬೇಕು ಗಾಯ್ಸ್. ಗಾಯ್ಸ್ ಏನಿಲ್ಲ ಬಿಡಿ ಗಾಯ್ಸ್, ಈ ಕ್ಲಿಚ್ ತೋರಿಸ್ಬೇಕಂತ. ಹಾಂ, ಇಲ್ಲಿದೆ ನೋಡಿ ಗಾಯ್ಸ್, ಕ್ಲಿಚ್ ತೋರಿಸ್ತೀನಿ. ದೊಡ್ಡ ಕ್ಲಿಚ್ ಆಗುತ್ತೆ ಗಾಯ್ಸ್ ಇಲ್ಲಿ ಒಳ ಮುಂದೆ. ಆಮೇಲೆ ಕಾರ್ ಮುಂಬಡ್ ಸುತ್ತ ಆಗ್ತಾ ಇರಲ್ಲ. ಆಮ್ಯಾಕೆ ನಾವು ಇಲ್ಲಿ ಲೆಫ್ಟ್ ಅಂತ ಹೊಡ್ಕೊಂಡು ಎಕ್ಸಿಟ್ ಆಗ್ತೀವಿ. ಇಲ್ಲ, ಕಾರ್ನ ಹೊರಗೆ ಬರ್ತೀವಿ. ಆಮ್ಯಾಕೆ ಇಲ್ಲಿ ಒಬ್ಬ ಎನಿಮಿ ನೋಡ್ಬೇಕು ಗಾಯ್ಸ್ ಎಷ್ಟು ಯಾಕೆ ನೀವು ನೋಡ್ರಿ ಗಾಯ್ಸ್. ಮತ್ತು ಇಲ್ಲಿ ಕ್ಲಿಚ್ ಏನಪ್ಪ ಅಂದ್ರೆ ಇಲ್ಲಿ ಕ್ಲಿಚ್ ಆಗುತ್ತೆ, ತೋರಿಸ್ತೀನಿ ನೋಡ್ರಿ. ಅದಕ್ಕಿಂತ ಮೊದಲಕ್ಕೆ ಈ ಕಾರು ಬಿಸಾಕಿ ಈ ಕಾರ್ನ ತಗೋಬೇಕು. ಯಾಕಂದ್ರೆ ಕ್ಲಿಚ್ ಆಗ್ಬೇಕಂದ್ರೆ ಈ ಕಾರುಗಳು ಭಾಳ ಮುಖ್ಯ. ಮತ್ತು ಈ ಪೂರ ನೀವು ಸೋಲಾರ್ ಮ್ಯಾಪನ್ನು ತಿರುಗಾಡಿಸಿದ್ದಾಯಿತು. ಹಾಗೂ ಏನಿಲ್ಲ ಗಾಯ್ಸ್, ಮತ್ತಷ್ಟೇ. ಮತ್ತು ಇನ್ನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಗಾಯ್ಸ್, ನಾನು ಅಷ್ಟೊಂದು ಬರೋದಿಲ್ಲ. ಏನೇನು ತಪ್ಪಾದರೆ ಸ್ವಲ್ಪ ಕ್ಷಮಾಪಣೆ ಇರಲಿ. ತೋರಿಸ್ತೀನಿ ಗಾಯ್ಸ್ ಕ್ಲಿಚ್ ಏನಂತ. ನೋಡಿ ಗಾಯ್ಸ್, ಆ ಮರದ ಒಳಗೆ ಸೈಡ್ ಹೋದ್ನೆ ನೋಡಿದಿಲ್ಲ ಗಾಯ್ಸ್, ಇದೇ ಆಗಿತ್ತು ಇವತ್ತಿನ ಕ್ಲಿಚ್ಚು. ಮತ್ತು ಇನ್ನೊಂದು ಕ್ಲಿಚ್ಚನ್ನು ತೋರಿಸ್ತೇನೆ. ಹಾಗೂ ಈ ಕ್ಲಿಚ್ಚನ್ನು ಸಹ ನೀವು ನೋಡ್ಬೋದು. ನೋಡಿ ಗಾಯ್ಸ್, ನಾನು ಬಸ್ ಒಳಗೆ ಸಹ ಹೋಗ್ತೇನೆ. ನೋಡಿದ್ರಲ್ಲ, ಈ ಬಸ್ಸಿನ ಒಳಗಡೆ ಇದ್ದೇನೆ ನಾನು. ಹಾಗೂ ಇಲ್ಲಿ ಬಸ್ಸಿನ ಒಳಗಡೆ ಇದ್ದು ಈಗ ಇದು ಸ್ವಲ್ಪ ಹೊರಗಿದೆ, ತಡಿ ಗಾಯ್ಸ್, ಸ್ವಲ್ಪ ನೀಟಾಗಿ ಮಾಡ್ಕೊಂಬಿಡೋಣ. ಒಳಗಡೆ ಹೋಗ್ಬಿಡೋಣ ಪೂರ್ತಿ. ಹಾಂ ನೋಡಿ ಗಾಯ್ಸ್, ಈಗ ಪೂರ್ತಿ ಒಳಗಡೆ ಸೀದಾ ಬಸ್ಸಿನ ಒಳಗಡೆ ಇದ್ದೀನಿ. ಇದು ಕ್ಲಿಚ್ ಆಗಿತ್ತು. ಹಾಗೂ ನೀವು ಇದೇ ರೀತಿ ಕ್ಲಿಚ್ಚನ್ನು ಮಾಡಿ ಹಾಗೂ ನಿಮ್ಮ ಐ ಡಿನ ಬ್ಯಾನ್ ಮಾಡ್ಕೋಬೋದು ಅಂತ ಹೇಳ್ತಾ, ಹಾಗೂ ನಿಮ್ಮ ಎನಿಮಿಯಾಗಿ ಹ್ಯಾಕರ್ಸ್ ಬಂದರೂ ಸಹ ನಿಮ್ಮ ಐ ಡಿನ ಬ್ಯಾನ್ ಮಾಡ್ತಾರೆ. ಯಾಕಂದರೆ ಈ I D ನಮ್ಮ I D ಸಹ ಬ್ಯಾನ್ ಆಗಿತ್ತು. ಮತ್ತು ಒಂದು ವಾರದ ಮೇಲೆ ರಿಕವರ್ ಆಗೋ ಜೊತೆಗೆ ಯಾರೂ ನಮ್ಮ ಫ್ರೆಂಡ್ ಲಿಸ್ಟ್ನಲ್ಲಿ ಫ್ರೆಂಡ್ಸ್ ಜೋಡಿ ಆಡೋಕ್ಕೆ ಬರ್ತಿಲ್ಲ, ಬಿ ಆರ್ ಚಲೋ ಹಾಕಿದ್ದಿಲ್ಲ, ಸಿ ಎಸ್ ಚಲೋ ಹಾಕಿದ್ದಿಲ್ಲ ಗೈಸ್. ಆದ ಕಾರಣ ತಾವು ಈ ರೀತಿ ಕ್ಲಿಚ್ಗಳನ್ನು ಮಾಡೋಕೆ ಹೋಗ್ಬೇಡ್ರಿ. ಹಾಗೂ ಕನ್ನಡದವ್ರು ಇದನ್ನ ಅಬ್ಸರ್ವ್ ಮಾಡಿದ್ನಪ್ಪ ಅಂದರೆ ನಿಮ್ಮ I D ಅಷ್ಟೇ ಆಗತ್ತೆ. ಮತ್ತು ಇಲ್ಲಿ ನೋಡ್ಬೋದು ನೀವು, ನಾವು ಇಲ್ಲಿ ಬಸ್ ಒಳಗಡೆ ಇದ್ವಿ. ಮತ್ತು ಇಲ್ಲಿ ಯಾರನ್ನ ಹೊಡಿತಾ ಇದ್ವಿ, ಯಾರು ಎನಿಮಿ ಬರ್ತಾನೆ ಇಲ್ಲ. ಇರಲಿ, ವೇಟ್ ಮಾಡೋಣ ಗೈಸ್, ಏನಂತೀರ?
ನೋಡ್ಬೋದು ಗೈಸ್, ಈಗ ಇಲ್ಲಿ ಎನಿಮಿ ಬಂದಿದ್ದಾನೆ ನಮ್ಮ ಮೇಲೆ ಹಿಟ್ಲಿಸ್ಟ್ ತಗೊಂಡು. ಹಾಗೂ ಈ ಎನಿಮಿನ ಹೇಗೆ ಆಟ ಆಡ್ತೀನಿ ಅಂದರೆ ನೋಡಿ, ಹಾಗೂ ಫುಲ್ ಮಜಾ ಮಾಡಿ. ಈಗ ಎನಿಮಿ ನೋಡ್ಬೋದು, ನಮ್ಮ ಮೇಲೆ ಫೈರ್ ಮಾಡ್ತಾ ರೆಡಿ ಮಾಡ್ತಾನೆ ಹಾಗೂ ಫೈರ್ ಕೂಡ ಮಾಡ್ತಾನೆ. ಆದರೆ ನಮಗೆ ಡ್ಯಾಮೇಜ್ ಅಂತೂ ಒಟ್ಟ ಬರೋದಿಲ್ಲ ಗೈಸ್. ನೋಡ್ತಾ ಇರ್ಬೋದು, ನಾನು ಹೆಚ್ ಫುಲ್ ಆಗೈತೆ. ಮತ್ತು ಇಲ್ಲಿ ಎನಿಮಿ ಸೊ ತೋರಿತಾ ಇದ್ದಾನೆ, ಬರ್ತಾ ಇದ್ದಾನೆ, ಯಾವ ಕಡೆ ಇದ್ದಾನೆ ಅಂತ ಗೊತ್ತಾಗ್ತಿಲ್ಲ. ಬಟ್ ಅವನು ಅಂತೂ ಇಂತೂ ಗೊತ್ತಾಯಿತು ಬಸ್ಸಿನ ಒಳಗಡೆ ಇದ್ದಾನೆ ಅಂತ. ಹಾಗೂ ಇವನು ನಮಗೆ ಫೈರ್ ಮಾಡ್ತಾ ಮಾಡ್ತಾ ಇಲ್ಲಿ ಈ ಕಡೆ ಇನ್ನೊಬ್ಬ ಎನಿಮಿ ಸಹ ಬರ್ತಾನೆ. ಮತ್ತು ಇಲ್ಲಿ ನಮ್ಮ ಮೇಲೆ ಬಾಂಬ್ ದಾಳಿಯನ್ನು ಮಾಡ್ತಾನೆ ನೋಡ್ಬೋದು. ಮೊದಲು ಫೈರಿಂಗ್ ಮಾಡ್ತೀನಿ ನೋಡಿ ಗೈಸ್. ಈಗ ನೋಡಿ ಗೈಸ್, ಬಾಂಬ್ ದಾಳಿಯನ್ನು ಮಾಡಿದ್ದಾನೆ. ಮತ್ತು ನಮಗೆ ಏನೂ ಕೂಡ ಆಗ್ತಿಲ್ಲ ಡ್ಯಾಮೇಜು. ಮತ್ತು ಆ ಕಡೆಯಿಂದ ಇನ್ನೊಬ್ಬ ಎನಿಮಿ ಅವನು ಅಟ್ಯಾಕ್ ಮಾಡಿದ್ದಾನೆ ಮತ್ತು ಮೆಡಿಕೇಟನ್ನು ಹಾಕ್ತಾ ಇದ್ದಾನೆ. ಹಾಗೂ ನಮಗೆ ಫೈರ್ ಮಾಡಲು ಹೋಗಿ ನೋಡಿ ಗೈಸ್, ಮುಂದೆ ಫುಲ್ಲು ಫನ್ನಿ ಆಗಿದೆ ನೋಡಿ ಗೈಸ್. ಇದು ಬುಟ್ಟ ಇದು ಡ್ಯಾಮೇಜ್ ಕೊಡ್ತು ಗೈಸ್, ಇರಲಿ ಪರವಾಗಿಲ್ಲ. ಮತ್ತೆ ನೋಡಿ ಗೈಸ್, ಆಟೋಮೆಟಿಕ್ ಸತ್ತೋಗ್ಬಿಟ್ಟ. ಇದಕ್ಕಂತಾರೆ ಕಭಿ ಕುಚ್ ನಾ ಬೇಕಾರೆ ಕದೇಕು ಫೈವ್ ಸ್ಟಾರ್ do nothing ಅಂತಂದೇಳಿ ಮೊದಲು ಹೋಗಿ ಲೂಟ್ ಮಾಡ್ಕೊಂಬಿಡೋಣ, ಯಾರು ಹೆಂಗೆ ಹಣೆ ಮಾಡಲಿ ಅಂತಂದೇಳಿ ನಾನು ಲೂಟ್ ಮಾಡಕತ್ತಿದ್ದೆ ಗಾಯ್ಸ್. ಅದೇ ಟೈಮಿಗೆ ನೀವು ಬಂದು ಈ ಮ್ಯಾಚ್ ಇಲ್ಲಿಗೆ ಎಂಡ್ ಆಗುತ್ತೆ ಗೈಸ್. ಅಷ್ಟೇ. ಚಲೋ ಚಲೋ ಗನ್ ಸಿಕ್ಕಿದ್ದು ಗೈಸ್, ಏನು ಮಾಡ್ತಿ, ಇರಲಿ ಪರವಾಗಿಲ್ಲ, ಆ ಒಂದು ಲಕ್ ಐತಿ. ಇದು ಇವತ್ತಿನ ವೀಡಿಯೋ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿ ಗೈಸ್.